ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆ ಕೊನೆ ಎಲ್ಲಿದೆ? ಪಿಚ್ಚು ಸ್ಪಿನ್ಗೆ ಹೆಲ್ಪ್ ಇದೆ, ನೀವು ಗೆಲ್ಲೋದಿಲ್ಲ ಗೆಲ್ಲೋದಿಲ್ಲ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ಒಂದು ಗೆದ್ರೆ ಸೀರೀಸ್ ನಮ್ಮದೇ. ಭಾಳ ಹಾರಾಡ್ಬೇಡ್ರಿ ಹಾರಾಡ್ಬೇಡ್ರಿ, ನಿಮ್ಮವ್ರು ಯಾರು ಫಾರ್ನಾಗಿಲ್ಲ. ಮುಚ್ಕೊಂಡು ಸೀದಾ ಮನಿ ನಡ್ರಿ.
ಹರ್ಷಾಗ್ಯಾಗ ಮಜ್ಗಿ. ಯಾರ್ಯಾರು ನಮ್ಮ ವಿಡಿಯೋ ನೋಡಾತ್ರಿ, ಜಲ್ದಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಟಾಕ್ ಅಂತ ಹೊಡ್ರಿ. ಅವ್ನು ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಏ ಸೂರ್ಯ, ಏನು ಏನು ಇದು? ನಿಮ್ಮ ಹಾಡಿಗೂ ನಿಮ್ಮ ಡ್ಯಾನ್ಸಿಗೂ ಒಂದಕ್ಕೊಂದು ಮ್ಯಾಚ್ ಆಗೋಲ್ತಲ್ಲ, ಏನು ಮಾಡಾತ್ರಿ ನೀವು, ಆ?
ನೋಡ್ ಬಟ್ಲಾರ, ನಾಳೆ ಮ್ಯಾಚ್ ವಿನ್ ಆಗಿ ಸೀರೀಸ್ ವಿನ್ ಹಾಕಿವಿ. ಯಾವ ಡ್ಯಾನ್ಸ್ ಮಾಡ್ಬೇಕತ್ತೆ ಕಟ್ಟ ಈಗ ಪ್ರಾಕ್ಟೀಸ್ ಮಾಡತ್ತೀವಿ. ಯಾವ್ದು ಮಾಡಿದ್ರೆ ಚಲೋ ಇರ್ತೈತಿ?
ತಮ್ಮ, ನೀವು ಪ್ರಾಕ್ಟೀಸ್ ಮಾಡ್ರಿ, ಆದ್ರ ಡ್ಯಾನ್ಸ್ ಮಾಡೋರು ಏನಾದ್ರು ನಾವು ನಾವು ಬರ್ದಿಟ್ಕೊಂಡ್ಬಿಡ್ರಿ. ಈ ಮ್ಯಾಚ್ ಪಕ್ಕ ನಾವ ಗೆಲ್ತೀವಿ, ಎನಿ ಕಂಡೀಷನ್ ಬರ್ದಿಟ್ಕೊಂಡ್ಬಿಡ್ರಿ. ಪಿಚ್ ಸ್ಪಿನ್ ಹೆಲ್ಪ್ ಹಾಕಿರ್ಬೋದು, ಏನು ಬೇಕಾದ ಹಾಕಿರ್ಬೋದು, 3-6 ಅಲ್ಲಿ 6-3 ಅಲ್ಲಿ ಈ ಮ್ಯಾಚ್ ಗೆಲ್ಲೋದು ಏನೇ ಇದ್ರು ಇಂಗ್ಲೆಂಡ್. ಹೊಡಿಸ್ ಮಜಿ ಪೂರ್ತಿ ಮ್ಯಾಚ್ ನಮ್ದ, ಸೀರೀಸ್ ನಮ್ದ, ಎಲ್ಲ ಮ್ಯಾಚ್ ಕಂಟಿನ್ಯೂ ಗೆಲ್ತೀವಿ ನಾವು.
ಯಾಕೋ ಬಟ್ಲಾರ, ಯಾಕ ಯಾಕ? ಹೋದ್ ಮ್ಯಾಚ್ ನೋಡಿಲ್ಲ? 5 ವಿಕೆಟ್ 5 ವಿಕೆಟ್ ತೊಗೊಂಡಿನಿ ಮಗನ. ಈ ಸಲ 10 ವಿಕೆಟ್ ನಾನ ತೊಗೊಂಡ್ಬಿಡ್ತೀನಿ ನೋಡಿ ಬರ್ರಿ. ಪಿಚ್ ಐತಿ ಫುಲ್, ಏನೇ ಇದ್ರು ನಂದ ಹವಾ ನಂದ ಹವಾ, ಎಲ್ಲಿದ್ರು ನಂದ ಹವಾ. ಬರ್ರಿ ಅವನ ಗ್ರೌಂಡಿಗಾರ ಬರ್ರಿ, ಇಳಿದ್ರ ಇಳಿಯರ್ ನೋಡ್ತೀನಿ ನಾಳೆ ಮ್ಯಾಚ್.
ತಮ್ಮ, ನೀ 5 ವಿಕೆಟ್ ತೊಗೊಂಡ ಯಾವತ್ತು ನಿಮ್ಮ ಟೀಮ್ ಗೆದ್ದೇ ಇಲ್ಲ. ನೀ 5 ವಿಕೆಟ್ ತೊಗೊಂಡಿದ್ದ ನಿನಗೆ ಶನಿ ಐತಿ. ನೀ ಇನ್ನ 5 ವಿಕೆಟ್ ತಗೋ ಬ್ಯಾಡ ಅಂತ ಹೇಳಿಲ್ಲ. ಆಗಿದ್ದಲ್ಲಿ ಈ ಮ್ಯಾಚ್ ಗೆಲ್ಲೋದು ಇಂಗ್ಲೆಂಡ್, ಬರ್ದಿಟ್ಕೊಂಡ್ಬಿಡ. ಯಾಕಂದ್ರೆ ಲಿವಿಂಗ್ಸ್ಟನ್ ಲಿವಿಂಗ್ಸ್ಟನ್ ಜೀವಂತ ಕಲ್ಲ. ಸ್ಪಿನ್ನು ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಬಾಲಿನ್ಯಾಗ ವಿಕೆಟ್ ತೆಗಿತೀನಿ, ಬ್ಯಾಟಿಂಗ್ನಾಗ ರನ್ ಹೊಡಿತೀನಿ, ಫುಲ್ ರಚ್ ಗೆದ್ದು ಬಿಟ್ಟಿನಿ. ಹೋದ ಮ್ಯಾಚ್ನಾಗ ಫಾರ್ಮ್ನಾಗ ಬಂದಿನಿ, ಬಿಡುದಿಲ್ಲ, ಗ್ಯಾರಂಟಿ ಮ್ಯಾಚ್ ನಂದ ಬರ್ದಿಟ್ಕೊಂಡ್ಬಿಡ್ರೆ.
ಲೇ ಮಗನ, ಜೀವಂತ ಕಲ್ಲ ಜೀವಂತ ಕಲ್ಲ, ನಿಂದ ಪಕ್ಕಾ ಜೀವಾಣ ತೆಗಿತೀನಿ ಮಗನ. ಏನ್ ತಿಳ್ತಿಲಿ? ಅಕ್ಷರ್ ಪಟೇಲ್ ಅಂದ್ರ ಪರ್ಪಲ್ ಪಟೇಲ್, ಅಕ್ಷರ್ ಪಟೇಲ್, ಊರ್ಗೌಡ ಪಟೇಲ್ ನಾನ. ಏನೇ ಇದ್ರು ಈ ಸಲ ಆಗಿದ್ದಲ್ಲಿ ಬೇಕಾದ್ರೆ ನೋಡ ಮಗನ, ನಿಂದ ಎಲ್ಲ ನಟ್ಟು ಬೋಲ್ಟ್ ಲೂಸ್ ಮಾಡಿ ಸೀದಾ ಗ್ಯಾರೇಜ್ ಕಳಿಸ್ತೀನಿ. ಗ್ಯಾರೇಜ್ ಡ್ರೆಸ್ ಹಾಕೊಂಬಂದಿ ಸೀದಾ ಮುಚ್ಕೊಂಡು ಸೀದಾ ನಡಿ ಮಗನ ಇಲ್ಲಿಂದ ಯಾತ.
ಯಾಕೋ ಪಟೇಲ, ಯಾಕ ಹೋದ್ ಮ್ಯಾಚ್ ನೆನಪಾರಿದಾನೆ? ಆ ಮರ್ತಿ ಇಟ್ಟು ಜಲ್ದಿ? ನೀವ ಸೋತಿದ್ರಲ್ಲೋ ಸೋತಿದ್ರಲ್ಲ, 9 ವಿಕೆಟ್ ಕಳ್ಕೊಂಡಿದ್ರಿ. ಮರಿಬೇಡ್ರಿ, ಇಟ್ಟು ಜಲ್ದಿ ಮರಿಬೇಡ್ರಿ. ಇನ್ನೂ 2 ಮ್ಯಾಚ್ ಸೋಲುದೈತಿ, ನೆನಪಿಟ್ಕೋರಿ, ಬರ್ದಿಟ್ಕೊಂಡ್ಬಿಡ್ರಿ. ಈ ಮ್ಯಾಚ್ ಪಕ್ಕ ಹೊಡಿಯೋದು ನಾವ ಏನಾಗಿದ್ರು.
ಕರೆ ಹೇಳಿದ್ ನೋಡು ಬ್ರಾಡ ನೀ. ಇದೊಂದು ಮ್ಯಾಚ್ ಗೆದ್ದ ಕೆಟ್ಟ ಸೀರೀಸ್ ಸಮಬಲ ಮಾಡ್ಕೊಂಬಿಡೋನು. ಮುಂದಿನ ಮ್ಯಾಚ್ ಮುಂದೆ ನೋಡೋಣ. ಆಗಿದ್ದಲ್ಲಿ ಇವ್ರೇನು ಗೆಲ್ಲೋದಿಲ್ಲ, ನಾವು ಸೀರೀಸ್ ಗೆದ್ಕೊಂಡೆ T20ನ ಸೋಲಿಸ್ಕೆಟ್ ಹೋಗ್ಬಿಡೋಣ. ಆಗಿದ್ದಲ್ಲಿ ನೆಕ್ಸ್ಟ್ ಆಮೇಲೆ ODI test ಅವನು ಸೋಲಿಸ್ಬಿಡೋಣ.
ಲೇ ಚೋಪಡಿಕೆ ಚೋಪ್ರಾ, ಹೋದ ಮ್ಯಾಚ ಸೋಲ್ತಿದ್ರಿ ನೀವು. ನಾನು ವಿಕೆಟ್ ಆದ್ನಂತ ಬದುಕಿದ್ರೆ ಬರ್ರಿ. ಇಲ್ಲಿಕಂದ್ರೆ ಉಳ್ಕೆ ದಾರ ಕಾರು ಬಾಲ್ನ ಸಿಕ್ಸ್ ಹೊಡೆದ್ ಬಿಟ್ಟು ನಾನು ಮ್ಯಾಚ್ ಗೆಲ್ಲಿಸ್ಬಿಡ್ತಿದ್ದೆ. ನಾನು ಗಂಭೀರ್ ಹೇಳ್ತಿದ್ದೆ, "ಏಕ್ ಚಕ್ಕೆನೆ ವರ್ಲ್ಡ್ ಕಪ್ ನೈ ಜಿತಾಯ." ಇದು ಹೇಳಿದ್ನಲ್ಲ, "ಏಕ್ ಚಕ್ಕೆನೆ ವರ್ಲ್ಡ್ ಕಪ್ ಜಿತಾಯ" ಅಂತ ಹೇಳ್ಬಿಡ್ತಿದ್ದೆ ಅವ್ನು ಸ್ವಚ್ಛ ಹೋಗಿ. ಹುಚ್ಚ ಮಗನ, ಸೀದಾ ಸುಮ್ಮ ಕೇಳ. ಮೊದ್ಲ ತಲೆ ರಾಂಗ್ ಆಗೈತೆ. ಮೊದಲ ನನಗೆ ವಯಸ್ಸು ಕ್ಯಾಪ್ಟನ್ಶಿಪ್ ಎಲ್ಲ ಕಿತ್ಕೊಂಡ್ರೆ. ನಾಳೆಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಬೇಕು, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಂತ ಹೇಳ್ಯಾರ. ನಾವ್ ಏನಾದ್ರು ಮ್ಯಾಚ್ ಗೆಲ್ಲೋದು ನಾವ ಏನಾದ್ರು ಬರ್ದಿಟ್ಕೊಂಡ್ಬಿಟ್ರೆ. ಏನಂತೀರಿ ಅನ್ನಗಳ? ಜಲ್ದಿ ಸಬ್ಸ್ಕ್ರೈಬ್ ಆಗಿ ಪಟಾಪಟ ಇವ್ನಿಗೆ ಹೇಳ್ರಿ, ನಾವ ಗೆಲ್ಲೋದು ಅಂತ ಹೇಳ್ರಿ.
ಲೇ ಸೂರ್ಯ, ನಾಳೆ ನೋಡೋಣ, ನಾಳೆ ನೋಡೋಣ. ಹೈಬಾಲ್ ವರ್ಸಸ್ ಬ್ಯಾಸ್ಬಾಲ್, ಯಾವ್ದು ಗೆಲ್ತೈತೆ ಟಿಕೆಟ್. ಯಾರು ಗೆಲ್ತಾರ ಅವ್ರು ಬಲ್ಲೆ ಬಲ್ಲೆ, ಸೋತಾರ ನಡ್ರಿ ಮನೆಗೆ ಸೀದಾ. ನಿಮ್ದಂತೂ ಶಾಂತಿ ಮುಗೀತು, ನಾವ ಗೆಲ್ಲೋದು. ನಿನ್ನೆ ಮಠ ಅಣ್ಣ ಅಣ್ಣ ಅನ್ನವ ಇವತ್ತು ನನಗ ಲೇ ಲೇ ಅನ್ನ ಆತಿ ಮಗನ. ಸೀದಾ ನೀನು ವಾಪಸ್ ಬಡ್ದ ಬಿಡ್ತಾನೆ. ಸುಮ್ ಸೀದಾ ನಡಿ ಇಲ್ಲಿಂದ ಎದ್ದ. ನಾಳೆ ನಾವ ಗೆಲ್ತೀವಿ ಏನಾದ್ರು.